ಇದು ಬೆನ್ನು ನೋವನ್ನ ನಿವಾರಿಸ್ತಕ್ಕಂಥ ಆಸನ ಸರ್ವಾಂಗಾಸನ. ಇದು ಹಲಾಸನ. ಯಾರಿಗೆ ಗ್ಯಾಸ್ಟ್ರಿಕ್ ಇರ್ತದೆ, ಯಾರಿಗೆ ಹೆಚ್ಚು ಗಾಡಿ ಹೊಡೆಯುವಾಗ ಬೆನ್ನು ನೋವಾಗಿರ್ತದೆ, ಈ ಥರ ಮೂಮೆಂಟ್ನಲ್ಲಿ ಡೈಲಿ ಈ ಮೂಮೆಂಟ್ ಮಾಡಬೇಕು. ಬ್ಯಾಕ್ ಡಿಸ್ಕ್ ಭಾಳ ಸ್ಟ್ರಾಂಗ್ ಆಗ್ತದೆ.
ಊಟ ಮಾಡಿಲ್ವಾ?
ಅದಾದಮೇಲೆ ಪೂರ್ಣ ಜಠರ ಪರಿವರ್ತನಾಸನ ಅಂತ ಬರುತ್ತೆ ಈ ಥರದಲ್ಲಿ. ಇದನ್ನ ಆಲ್ಟರ್ನೇಟಿವ್ಲಿ ನಾವು ಈ ಥರ ಮಾಡ್ತಾ ಹೋದಂಗೆಲ್ಲ ಜಠರ ಪರಿವರ್ತನಾಸನ ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತತಿ, ಸೊಂಟದ ನೋವು ಬರೋಲ್ಲ, ಜೀರ್ಣಕ್ರಿಯೆ ಹೆಚ್ಚಾಗುತ್ತೆ. ಇದು ಹೆಚ್ಚು ನಮ್ಮ ನಿತ್ಯ ಜೀವನದಲ್ಲಿ ನಾವು ಆಹಾರ ತೆಗೆದುಕೊಳ್ಳುವಾಗ ಇವತ್ತಿನ ದಿನಮಾನದಲ್ಲಿ ಆಹಾರದಲ್ಲಿ ಮಿಕ್ಸ್ಡ್ ಇದೆ, ಮಿಶ್ರಣ ಇದೆ. ನಾವು ಒಳ್ಳೆಯದಂತ ಊಟ ಮಾಡ್ತೀವಿ, ಗ್ಯಾಸ್ ಹೆಚ್ಚಿಗೆ ಆಗುತ್ತೆ. ಅವಾಗ ಪೂರ್ಣ ನಾವು ಈ ಜಠರ ಪರಿವರ್ತನಾಸನ ಮಾಡಿದರೆ ನೀವೇನೇ ಇದ್ರೂ ಕೂಡ ಎಲ್ಲ ರೀತಿಯಿಂದ ಕೂಡ ಡೈಜೆಷನ್ ಸಿಸ್ಟಮ್ ಸಂಬಂಧಪಟ್ಟಂಗೆ ಈಸಿ ಆಗುತ್ತೆ. ಇದು ಯಾವುದು? ಹಲಾಸನ ಮತ್ತೆ ಸರ್ವಾಂಗಾಸನ. ಇನ್ನು ಯಾರಿಗೆ ಹೊಟ್ಟೆ ಹೆಚ್ಚಿರುತ್ತೆ ಅಂದ್ರೆ ಬೊಜ್ಜಿರುತ್ತೆ, ಆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಹಿಂಗ ಹೊಟ್ಟೆ ಮೇಲೆ ಮಲಗಬೇಕು, ಹೊಟ್ಟೆ ಮೇಲೆ ಮಲಗಬೇಕು. ಇದು ಬೆನ್ನುವಿ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ, ಆದ್ರೆ ಆದ್ರೂ ಅಷ್ಟು ಎಫೆಕ್ಟ್ ಆಗಲ್ಲ. ಮೇಲೆ ಕೆಳಗೆ ಈ ಥರ ಮಾಡೋದು ಮೂಮೆಂಟ್. ಉಸಿರು ತೆಗೆದುಕೊಳ್ಬೇಕು, ಉಸಿರು ಬಿಡಬೇಕು. ಇದಾದ್ಮೇಲೆ ಧನುರಾಸನ ಮಾಡಬೇಕು.
ಏಯ್ ಏಯ್ ಮಾತಾಡ್ತೀವಲ್ಲ
ಧನುರಾಸನ ಅಂದ್ರೆ ಬಿಲ್ಲಿನ ಆಕಾರದಲ್ಲಿ ಈ ಥರ ಹಿಡ್ಕೊಂಡು ಮೇಲೆ ಎತ್ತಬೇಕು ಹಿಂಗ.
ಏ ಆ ಅಂತೀರ ನೀವು ಮಾಡೋದು.
ಇದನ್ನ ಒಂಥರ ಎಡಕ್ಕೆ ಬಲಕ ಮಾಡಬೇಕು. ಹಿಂಗೆ ಮಾಡ್ತೀವಿ, ಏನಾದ್ರು ಬೀಳಲ್ಲ. ಹಿಂಗೆ ಲೆಫ್ಟ್ ರೈಟ್ ಲೆಫ್ಟ್ ಅಂದ್ರೆ ಏನಾಗುತ್ತೆ, ಹೊಟ್ಟೆಯ ಮೇಲೆ ಜಠರಾಗ್ನಿ ಶೇಖರಣೆಗೊಂಡಾಗ ಇಲ್ಲಿ ಹೆಚ್ಚು ನಮಗೆ ಆ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಜೊತೆ ಬೊಜ್ಜು ಕಡಿಮೆ ಆಗುತ್ತೆ. ಇನ್ನ ಜೀರ್ಣಕ್ರಿಯೆಗೆ ಇದು ಆಸನಗಳಲ್ಲಿ ನಿಮಗೆ ಬಹಳ ಟಫ್ ಆಗಿರ್ತಕ್ಕಂಥ ಆಸನ. ಇಲ್ಲಿ ನೋಡ್ಕೊಳ್ಳಿ, ಪಶ್ಚಿಮೋತ್ತನಾಸನ ಅಂತ ಕರಿತೀವಿ. ಉಸಿರನ್ನ ಬಿಡುತ್ತಾ
ಏಯ್
ಮಾತಾಡಬೇಡಿ. ಇಲ್ಲಿ ನೋಡ್ಕೊಳ್ಳಿ, ಬಹಳ ಮಂದಿ ಅಭ್ಯಾಸ ಮಾಡ್ತೀರಿ, ಇಲ್ಲಿ ಮಂಡೆ ಮೇಲೆತ್ತಿರ್ತದೆ, ಕೆಳಗಿದಾಗ್ತದೆ. ಯಾವಾಗಲೂ ನಮ್ಮ ತೊಡೆಯ ಭಾಗಕ್ಕೆ ಹೊಟ್ಟೆಯನ್ನು ಹಚ್ಚಿದಾಗ ನೇರವಾಗಿ ಉಸಿರು ಬಿಡ್ತಾ ನಾವು ಮುಂದೆ ಬಾಗ್ತೀವಲ್ಲ, ಆಟೋಮೆಟಿಕ್ಲಿ ನೋಡಿ ನೇರವಾಗಿ ಮೂಗು ಮಂಡೆಗೆ ಮುಟ್ಟಬೇಕು.
ಮತ್ತೆ ವಾಪಸ್ ಬರುವಾಗ ಉಸಿರು ತೆಗೆದುಕೊಳ್ತಾ ಕೈಗಳ ಮೇಲೆ ಬರಬೇಕು, ನಿಧಾನಕ್ಕೆ ಉಸಿರು ಬಿಡ್ತಾ ಕೈಗಳನ್ನು ಇಳಿಸ್ಬೇಕು. ನೀವು ಬರೀ ಈಗ ಯಾರಾದರೂ ಒಬ್ಬರು ಮಾಡಿ ಕಾಲು ಚಾಚಿ ನೋಡಿ, ಮುಂದಕ್ಕೆ ನಿಮ್ದು ಬಾಗಕ್ಕೆ ಆಗಲ್ಲ, ಹೌದಾ? ಯಾಕ ಅಂದ್ರೆ